ಹೊತ್ತಾತು ಅಯ್ಯವ, ಬಡ ಬಡ ಅಡ್ಗಿ ಮಾಡಿ ಡಬ್ಬಿ ಕಟ್ ಕಳಿಸ್ಬೇಕು ಇಬ್ರಿಗೂ ಅಪ್ಪ ಮಗಗ. ಎಷ್ಟರ ದೌಡ ಎದ್ದಾಳ ನೀನ, ಮತ್ತು ಇಲ್ಲಿಗೆ ಬಂದ್ ಹತ್ತತೈತ್ ನೋಡು. ಅವ್ರು ಹೊಂಟ ನಿಲ್ಬೇಕು, ಅವಾಗ ಡಬ್ಬಿ ತಯಾರಾಕೈತ್ ನೋಡ್ ನಂದು. ನಾಳೆಯಿಂದ ಇನ್ನೊಂದ್ ಅರ್ಧ ತಾಸು ಜಲ್ದಿ ಎದ್ದು ಮಾಡಿ ಕೊಟ್ಟು ಕಳಿಸ್ಬೇಕು. ಯವ್ವ, ಏನು ರಶ್ಮಿ? ಯವ್ವ, ಅಣ್ಣ ಸಾಲಿಗೆ ಹೊಂಟಾನ. ಹೌದಲ್ಲವ, ದಿನ ಹೊಕ್ಕನವ, ಅದ್ರಾಗ ಏನೈತಿ? ನಾನು ಹೊಕ್ಕೇನ್ ಬೇ. ಯವ್ವ, ನೀನು ಸಣ್ಣಕ್ಕೆದಿಯಾ, ಇನ್ನೊಂದ್ ಎರಡು ತಿಂಗಳು ತಡಿ, ಆಮೇಲೆ ನಿನ್ನೂ ಕಳಿಸ್ತೀವಿ. ಇಲ್ಲ, ನಾ ಈಗ ಹೋಗ್ಬೇಕು. ನಿನ್ಗೀಗ ತಗೊಳೋದಿಲ್ವಾ ಸಾಲ್ಯಾಗ? ಸಣ್ಣಕದಾಳ್ರಿ, ಮುಂದಿನ ವರ್ಷ ಹಾಕ್ರಿ ಅಂತ ಹೇಳ್ತಾರ. ಈಗ ಸಾಲಿ ಶುರು ಆಕೈತಲ್ಲ, ಅವಾಗ ನಿನಗೂ ಹೆಸರು ಹಚ್ಚಿಸ್ತೈತಿ, ನೀನು ಹೋಗುವಂತಿ. ಮತ್ತ ಅಣ್ಣ ಹೊಂಟಾನೀಗ. ನಿಮ್ಮ ಅಣ್ಣ ನಿನ್ಕಿಂತ ಎರಡು ವರ್ಷ ದೊಡ್ಡನಲ್ಲೇನ್ವಾ, ಅದಕ್ಕ ಹೊಂಟಾನವ. ಶಾಲೆ ಕಳ್ಸಂಗ ಕಳ್ಸಂಗ ಇಲ್ಲ ಇವರು. ಅಯ್ಯ ಹುಡುಗಿ, ಅದಕ್ಕೆಲ್ಲ ಅಳ್ತಾರ್ನ? ಈ ವರ್ಷ ಮುಗಿಲಿ, ಮುಂದಿನ ವರ್ಷ ನಿಂಗೂ ಹೆಸರು ಹಚ್ಚಿಸ್ತೈತಿ, ಹೋಗುವ. ನಾ ಶಾಲೆಗೆ ಹೋಗ್ಬೇಕು. ಪಾಪ ನನ್ ಮಗಳು ಶಾಲೆಗೆ ಹೋಗ್ಬೇಕಂತೈತಿ, ಅವರಪ್ಪ ಕಳ್ಸಾಕ ವಲ್ಲೆ ಅಂತಾನ. ಆಕಿ ಕೇಳ್ದಾಗೊಮ್ಮೆ ಹಿಂಗ ಏನಾರ ಹೇಳಿ ಸಾಕ್ ಹಾಕೊಂತ ಹೊಂಟೇನಿ. ಆಕಿಗ ಇದ ವರ್ಷ ಶಾಲೆಗೆ ಹಾಕ್ಬೇಕಿತ್ತು ಒಂದೇತಕ್ಕ. ಅವರಪ್ಪ ನೋಡಿದ್ರ ಕಳ್ಸಾಕ ತಯಾರಿಲ್ಲ, ಏನ್ ಮಾಡ್ಬೇಕ ಏನೋ. ಆಕಿ ಏನ್ ಗಂಡು ಹುಡುಗನ? ಗಂಡು ಹುಡುಗರು ಅಷ್ಟ ಶಾಲೆಗೆ ಹೋಗ್ಬೇಕು, ಹೆಣ್ಣು ಹುಡುಗಿಯಾಗಿ ಮನ್ಯಾಗ ಕಸ ಮುಸ್ರಿ ಮಾಡೋದೇನ್ ತಪ್ಪಂಗಿಲ್ಲ, ಅದಕ್ಕೆ ಯಾಕೆ ರೊಕ್ಕ ಬಡಿಬೇಕಂತಾನ. ಇಲ್ಲ, ಈ ವರ್ಷ ಹೆಂಗಾರ ಮಾಡಕ್ಕಿನ್ನ ಶಾಲೆ ಕಳ್ಸಬೇಕು, ಎಷ್ಟರ ಕಷ್ಟ ಆಗ್ಲಿ. ನನ್ನ ಜೀವನ ಆದಂಗ ಆಕಿನ ಜೀವನ ಆಗಬಾರ್ದು.
ಗಿರ್ಜಿ, ಆತಿಲ್ಲ ನಾಷ್ಟ? ನನ್ಗ ಕೆಲ್ಸಕ್ಕೆ ಹೋಗಕ್ ಹೊತ್ತ ಆಕತೈತಿ, ಅವಂಗೂ ಶಾಲಿಗೆ ಡಬ್ಬಿ ಕಟ್ಟನಿ. ಏ ಗಿರ್ಜಿ, ಏನ್ ಯೋಚನೆ ಮಾಡಕತ್ತಾಳಕಿ? ಏ ಗಿರ್ಜಿ, ಏ ಗಿರ್ಜಿ, ಏನಾಗೈತ ನಿನಗ ಹಿಂಗೆ ಕುಂತಿ?
ರೀ, ನೀವು ಯಾವಾಗ ಬಂದ್ರಿ?
ಏನ್ ಹಂಗ ಸಪ್ಮಾರಿ ಹಾಕೊಂಡ್ ಕುಂತಿದ್ದೆಲ್ಲ, ಯಾಕ ಏನಾತ? ಡಬ್ಬಿ ತಯಾರು ಮಾಡೋದ್ಬಿಟ್ಟು ಏನ್ ಚಿಂತೆ ಮಾಡ್ಕೊಂಡ್ ಕುಂತಿ?
ಅದ ನಮ್ ರಶ್ಮಿ ಅದಾಳಲ್ರಿ.
ಹ್ಮ್, ಹೇಳ ಮುಂದ.
ಪಾಪ್ರಿ, ಆಕಿ ಶಾಲೆಗೆ ಹೋಗ್ಬೇಕಂತ.
ಗಿರ್ಜಿ, ನಿಂಗೆ ಎಷ್ಟ್ ಸರಿ ಹೇಳೇನಿ, ಆಕಿನ್ ಸಾಲಿ ಕಳ್ಸೋದ್ರ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಡ ಅಂತಂದ್ ಹೇಳಿ.
ರೀ, ಆಕಿ ಬಾಳ ಆಸೆ ಐತ್ರಿ, ಕಳ್ಸನ್ರಿ.
ನೋಡು, ಗಂಡ್ಮಕ್ಳಿಗೆ ಅಷ್ಟೇ ಇದು ಓದು ಬರಹ ಎಲ್ಲ, ಆಕಿಗೇನ್ ಬರ್ತೈತಿ? ನಾಳೆ ಕಸ ಮುಸ್ರಿ ಪಾತ್ರಿ ಮಾಡೋದೇನಾರ ತಪ್ತೈತೆನಾ? ನಿನಗ್ಯಾಕೆ ನಿಮ್ಮಪ್ಪ ಓದ್ಸಿಲ್ಲ? ನೀನ ಮೊದಲು ಓದಿಲ್ಲ, ಮತ್ತ ಮಗಳಿಗೆ ಕಳ್ಸಂತ ಕುಂತ.
ನಾ ಓದಿಲ್ಲಲ್ಲ, ಅದಕ್ಕ ನನ್ ಮಗಳರ ಓದ್ಲಿ ಅಂತಂದ್ ಹೇಳಿ. ನಾ ಪಟ್ಟಂತ ಕಷ್ಟ ನನ್ ಮಗಳು ಪಡಬಾರ್ದು ಅದಕ್ಕ.
ಓಹೋಹೋ, ನಿನಗೇನ್ ಕಷ್ಟ ಕೊಡಕತ್ತೇನ ನಾನ? ಮನಿ ಕೆಲಸ ಮಾಡ್ತಿದ್ದಿ, ನಿನಗೆ ತಂದ್ ಹಾಕ್ತೇನಿ, ಅಡ್ಗೆ ಮಾಡ್ತಿ, ತಿಂತಿ, ಉಣ್ತಿ, ಮಕ್ಕೋತಿ, ಮತ್ತಿನ್ನೇನೈತಿ ನಿನಗೆ ತ್ರಾಸ?
ನಾನು ಓದಿದ್ರ ಎಲ್ಲರ ಕೆಲ್ಸಕ್ಕೆ ಹೋಗ್ತಿದ್ದೆ, ಒಂದ್ ನಾಲ್ಕು ಕೈ ಕಾಸರ ಮಾಡ್ಕೊಂತಿದ್ದೆ. ಹಿಂಗ ಇನ್ನೊಬ್ರು ಕೈ ಕೆಳಗಿರೋದರ ತಪ್ತಿತ್ತು.
ಓ, ನೀನು ಮಗಳ ಸಲುವಾಗಿ ನನ್ನ ಜೋಡಿ ಜಗಳಕ್ಕ ನಿಂತಿ ತಗೋ.
ರೀ, ಹಂಗಲ್ರಿ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ನೀ ಸಣ್ಣಕ್ಕಿದ್ದಾಗ ನಿಮ್ಮ ಅಪ್ಪಗೆ ಸಾಲಿ ಕಳ್ಸಂತಂತ ಹೇಳಿ ಅನ್ಬೇಕಿತ್ತು.
ಅವಾಗ ಓದೋದು ಬರೋದ್ರ ಬಗ್ಗೆ ಅಷ್ಟ್ ಇರ್ಲಿಲ್ರಿ ನಮಗ. ಸುಮ್ನ ಆಡೋರ್ ಜೊತೆ ಆಡ್ತಿದ್ವಿ, ಮನ್ಯಾಗ ಉಣ್ತಿದ್ವಿ, ತಿಂತಿದ್ವಿ, ನಮ್ಮ ಅಪ್ಪ ಏನ್ ಹೇಳ್ತಿದ್ದ ಅದನ್ನ ಕೇಳ್ತಿದ್ವಿ, ನಮ್ಮವ್ವ ಮಾಡಿ ಹಾಕಿದ್ ತಿಂತಿದ್ವಿ. ಒಂದೀಟು ದೊಡ್ಡವರಾದಂಗ ನಮ್ಮವ್ವ ಎಲ್ಲಾ ಕೆಲ್ಸಕ್ಕೆ ಹಚ್ಚಿದ್ಲು. ಮತ್ತಿನ್ನು ಸಣ್ಣ ವಯಸ್ಸಿಗ ನಿಮ್ ಜೋಡಿ ಮದ್ವೆ ಮಾಡಿ ಕಳಿಸ್ಬಿಟ್ರು. ಹಂಗ ಓದು ಬರಹದ ಬಗ್ಗೆ ಗೊತ್ತಾ ಆಗ್ಲಿಲ್ಲ ನಮಗ. ಈಗ ಅನ್ನಿಸ್ತೈತಿ, ಯಾಕೆ ಓದ್ಲಿಲ್ಲ ನಾನು, ನಮ್ಮ ಅಪ್ಪಗೊಂದ್ ಮಾತು ಕೇಳಿದ್ರ ಸಾಲಿ ಕಳ್ಸರ ಕಳಿಸ್ತಿದ್ನ ಅಂತ.
ಇಲ್ಲಿ ನೋಡ್ ಗಿರ್ಜಿ, ನಂಗ ಕೆಲ್ಸಕ್ಕೆ ಹೋಗಾಕ ಹೊತ್ತ ಆಕತೈತಿ. ದಿನಾ ನಿಂದಿ ರಗಳಿ ಕೇಳ್ಕೊಂತ ಕುಂದ್ರಕ ಆಗಂಗಿಲ್ಲ. ಬಡ ಬಡ ಡಬ್ಬಿ ತಯಾರು ಮಾಡ್ಕೊಡು, ಹೊಟ್ಟೆ ಸಾಕತೈತಿ ನಂಗೆ, ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋಕೇನೆ. ಇನ್ನೊಮ್ಮೆ ಆಕಿನ್ ಸಾಲಿ ಬಗ್ಗೆ ಕೇಳಾಕ ಹೋಗ್ಬೇಡ.
ಅವ್ವ, ಏನ್ವಾ ಮಗಳ, ಯಾಕವ್ವ ಬ್ಯಾಸರದಾಗ ಅದಿದಿ? ಏ ಇಲ್ವಾ, ನಾ ಎಲ್ಲಿ ಬ್ಯಾಸರದಾಗ ಅದೀನಿ? ನಿಮ್ಮ ಅಪ್ಪಗ ಕೆಲ್ಸಕ್ಕೆ ಹೋಗಾಕ, ನಿಮ್ಮ ಅಣ್ಣಗ ಸಾಲಿಗೆ ಹೋಗಾಕ ಹೊತ್ತಾಗೈತಂತ, ಅದಕ್ಕ ಬಡ ಬಡ ಅಡ್ಗಿ ಮಾಡ್ಬೇಕವ. ಹ್ಮ್ ಅವ್ವ, ನೀನು ಅಪ್ಪ ಮಾತಾಡ್ಕೊಂಡಿದ್ದೆಲ್ಲ ನಾ ಕೇಳಿಸ್ಕೊಂಡೆ. ಅಂದ್ರ ನಾ ಹುಡುಗಿ ಅಂತ ಹೇಳಿ ನನ್ಗ ಸಾಲಿ ಕಳ್ಸಾಕ ಅಪ್ಪ ಒಪ್ಪುವಲ್ಲಾಗ್ಯಾನ? ಛೆ ಹಂಗೇನಿಲ್ವಾ, ನಿಮ್ಮ ಅಪ್ಪನ ಹತ್ರ ಮಾತಾಡ್ದೆ, ಮುಂದಿನ ವರ್ಷದಿಂದ ಕಳಿಸ್ತಾರಂತ. ಅವ್ವ ಸುಳ್ಳು ಹೇಳ್ಬೇಡವ, ನಿನ್ನ ಅಪ್ಪನ ಜೋಡಿ ಜಗಳ ಮಾಡಕತ್ತಿದ್ ನಾ ಕೇಳಿಸ್ಕೊಂಡೆ, ನನ್ನೆಲ್ಲ ನೋಡ್ದೆ. ಅಪ್ಪ ಆಕಿ ಹೆಣ್ಣು ಹುಡುಗಿ, ಆಕಿಗೆ ಯಾಕೆ ಸಾಲಿ ಕಳಿಸ್ಬೇಕು ಅಂತ ಅನ್ನಕತ್ತಿದ್ದ. ಇಲ್ವಾ, ನೀನೇನು ಚಿಂತೆ ಮಾಡ್ಬೇಡ, ಬೇಕಾದಾಗ್ಲದು ನಾನ್ ನಿನಗೆ ಸಾಲಿ ಕಳಿಸ್ತೇನೆ. ನಾಳೆನ ಹೋಗಿ ನಿನಗೆ ಹೆಸರು ಹಚ್ಚಿಸ್ ಬರ್ತೇನಂತನ. ಖರೇಗೂ ಅವ್ವ? ಹೂನ್ವಾ, ನಾಳೆ ಹೋಗಿ ನಿನಗ ಸಾಲಿ ಹೆಸರು ಹಚ್ಚಿಸ್ ಬರ್ತೇನಂತನ. ಓ, ನಾಳೆ ನಾ ಸಾಲಿಗೆ ಹೋಗ್ತೀನಿ.
ಗಿರ್ಜಿ.
ಆತ್ರಿ, ಇನ್ನೊಂದ್ ಹತ್ತ ನಿಮಿಷ ಡಬ್ಬಿ ಕಟ್ಕೊಡ್ತೇನಂತ.
ನಿಂದ ಡಬ್ಬಿ ಕಟ್ಟದಿರ್ಲಿ, ಆಕಿಗೆ ನಂದು ಈಗ ರಶ್ಮಿಗ.
ರೀ ಪಾಪ್ರಿ, ಅದಕ್ಕೆ ಸಾಲಿಗೆ ಹೋಗ್ಬೇಕಂತ ಬಾಳ ಆಸೆ ಐತಿ, ಅದಕ್ಕ.
ಅದಕ್ಕ ನಾಳಿಂದಕ್ಕಿಗ ಸಾಲಿ ಕಳ್ಸಕ್ಕ ತಯಾರಾಗ್ಬಿಟ್ಟೇನ?
ಹಂಗಲ್ರಿ ಅದು.
ಏನ್ ಹಂಗೂ ಅಲ್ಲ ಹಿಂಗೂ ಅಲ್ಲ, ರೊಕ್ಕ ಎಲ್ಲಿಂದ ಬರ್ತಾವು? ಹಿತ್ತಲ್ದಾಗ ಏನಾರ ರೊಕ್ಕದ ಗಿಡ ಹಚ್ಚೇನ? ಹಂಗ ರೊಕ್ಕ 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 ಅಂತಿರಲ್ಲ ಯಾವಾಗ ನೋಡಿದ್ರು. ಅವಂಗ ಈಗ ಲಕ್ಷಾನ್ ಗಂಟ್ಲೆ ಸುರಿದ್ ಬಂದೇನಲ್ಲ ಸಾಲಿಗ, ಇಕ್ಕಿಗೆಲ್ಲಿಂದ ತರ್ಲಿ ನಾನು? ಹೊಟ್ಟಿ ಬಟ್ಟಿ ಕಟ್ಟಿ ಅವ್ನಿಗೊಬ್ಬನಿಗೆ ಓದ್ಸೋದ್ರಾಗ ಸಾಕಾಗಿ ಹೋಗೈತಿ. ನನಗೆ ಬರೋ ದುಡ್ಮಿ ಒಳಗೆ ಸಾಲಂಗಿಲ್ಲ. ಒಂದ್ ಐವತ್ತು ಅರವತ್ತು ಸಾವಿರ ರೂಪಾಯಿ ಸಾಲ ಮಾಡೇನಲ್ ಗೊತ್ತೇನ? ಇವ್ನು ಓದಿದ್ರ ನಾಳೆ ಒಳ್ಳೆ ಕೆಲಸದಾಗ ಹತ್ತಿ ನಮ್ಮನ್ನೆಲ್ಲ ನೋಡ್ಕೊಂತಾನ. ಈಕಿಗೆ ಮಾಡಿದ್ರೆ ಏನೈತಿ, ನಾಳೆ ಮದುವೆ ಮಾಡ್ಕೊಟ್ಟು ಮನಿಗೆ ಹೊಕ್ಕಾಳ. ಇಲ್ಲಿ ಓದಿಸಿ ಅವ್ರ ಮನಿಗೆ ದುಡ್ಡು ತಂದು ಹಾಕ್ಬೇಕೇನಕ್ಕಿ? ಏನು ಬೇಕಾಗಿಲ್ಲ ಹೋಗ್.
ರೀ, ನೀವೇನು ರೊಕ್ಕ ಕೊಡ್ಬ್ಯಾಡ್ರಿ.
ಓ, ಆಕಿ ರೊಕ್ಕ ಕೊಟ್ಟಿಲ್ಲ ಅಂದ್ರ ಮತ್ತೆ ಹೆಂಗ್ ಸಾಲಿ ಕಳಿಸ್ತಿದ್ದಿ ನೀನು? ಏನ್ ನಿನಗೇನಾರ ಲಾಟ್ರಿ ಗಿಟ್ರಿ ಹೊಡೆದೈತ?
ರೀ, ನೀವು ಸೂರಜ್ಗ ಕಳ್ಸಾಕತ್ತಿರಲ್ಲ ಆ ಸಾಲಿಗೆ ನಾಕಿನ್ ಹಚ್ಚೋಂಗಿಲ್ರಿ. ಕನ್ನಡ ಸಾಲಿ ಐತಲ್ಲ, ನಮ್ ಗೌರ್ಮೆಂಟ್ ಸಾಲಿ, ಅಲ್ಲಿ ಕಳ್ಸಿ ಬರ್ತೇನ್ರಿ. ಅದಕ್ಕರ ಒಪ್ಕೋರಿ, ಅಲ್ಲೇನ ರೊಕ್ಕ ಬೇಕಾಗಿಲ್ರಿ.
ರೊಕ್ಕಿಲ್ಲ ಅಂದ್ರ ಹಚ್ಕೋಗ್. ಆದ್ರ ಒಂದ್ ರೂಪಾಯಿನೂ ನಂಗೆ ಕೇಳೋಂಗಿಲ್ಲ ನೀನು. ನಾ ಏನ ಮಾಡಿದ್ರು ನನ್ನ ಮಗನ ಸಲುವಾಗಿ ಅಷ್ಟ ನಾ ಮಾಡೋದು, ಆಕಿನ ಸಲುವಾಗಿ ನಾ ಏನು ಮಾಡಂಗಿಲ್ಲ.
ನೀವು ಆಕಿನ್ ಸಾಲಿ ಕಳ್ಸಕ್ ಒಪ್ಪಿದ್ರಿಲ್ಲ, ಅಷ್ಟ ಸಾಕ್ರಿ.
ನಾ ಮತ್ತೆ ಹೇಳಾತೇನೆ, ನನ್ನ ಹತ್ರ ಆಕಿನ ಸಾಲಿ ಸಲುವಾಗಿ ಏನಾರ ರೊಕ್ಕ ಕೇಳಕ್ ಬಂದ್ರ ನಾ ಒಂದ್ ರೂಪಾಯಿನೂ ಕೊಡೋಂಗಿಲ್ಲ. ಮತ್ತ ನಿಂಗ್ ಬೇಕಂದ್ರ ನೀ ಏನಾರ ದುಡ್ಮಿ ಮಾಡಾಕಿನ್ ಕಲಸು. ನಾನು ಓದಾಕಂತಂದೇಳಿ ಖರ್ಚು ಮಾಡೋದು ಬರೀ ನನ್ನ ಮಗ ಸೂರಜ್ಗೆ ಅಷ್ಟ.
ಅವ್ವ ರಶ್ಮಿ, ನಿಮ್ಮಪ್ಪ ನಾಳೆಯಿಂದ ಸಾಲಿ ಕಳ್ಸಕ್ ಒಪ್ಕೊಂಡನ್ವ. ಆದ್ರ ನಂಗೆಲ್ಲ ಗೊತ್ತಾತ್ಬೆ, ಅಣ್ಣ ಹೊಂಟಿದ್ ಸಾಲಿಗೇನ್ ಕಳ್ಸಾಕತ್ತಿಲ್ಲ, ನಂಗ ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ತೇನೆ ಅಂತ ಅಂದಿ ಹೌದಲ್ಲ? ಹೂನ್ವಾ ಮಗಳ, ನನ್ ಕ್ಷಮಿಸ್ಬಿಡವ, ನನ್ನ ಹತ್ರ ರೊಕ್ಕಿಲ್ಲ. ಈಗ ಈ ವರ್ಷ ಗೌರ್ಮೆಂಟ್ ಸಾಲಿಗೆ ಹೋಗ, ಮುಂದಿನ ವರ್ಷ ನಾ ಎಲ್ಲಾರ ಕೆಲಸ ಮಾಡಿ ನಿಂಗ್ ಚಲೋ ಸಾಲಿ ಕಳಿಸ್ತೇನಂತೇನ. ಅವ್ವ ನೀ ಏನು ಚಿಂತೆ ಮಾಡ್ಬೇಡ, ನಾ ಗೌರ್ಮೆಂಟ್ ಸಾಲಾಗ ಚಂದಾಗಿ ಓದ್ತೇನಂತ. ನಂಗ ಸಾಲಿ ಕಳ್ಸಿದ್ರ ಸಾಕು. ಆತು ಹಂಗಾರ, ನಾಳೆ ನೀನ್ ಕರ್ಕೊಂಡು ಹೋಗಿ ಹೆಸರು ಹಚ್ಚಿಸ್ ಬರ್ತೇನಂತ. ನಾಳಿಂದ ನೀ ಸಾಲಿಗೆ ಹೋಗುವಂತೇನ? ಹ್ಞೂ ಅವ್ವ.
ಯಪ್ಪ ಸೂರಜ, ತಯಾರಾದೇನಪ್ಪ? ಹ್ಞೂ ಅಪ್ಪ, ನಾ ತಯಾರಾಗೇನು. ಏನ ಇವತ್ತ ಪರೀಕ್ಷೆ ತನಕತ್ತಿದ್ದೆಲ್ಲ ಓದ್ಕೊಂಡೆ ಇಲ್ಲ? ಹ್ಞೂ ಯಪ್ಪ, ಭಾಳ ಅಂದ್ರೆ ಭಾಳ ಕಷ್ಟ ಐತಿ, ಆದರೂ ಓದ್ಕೊಂಡೇನು ನಾನು. ಚಂದಾಗಿ ಮಾರ್ಕಸ್ ತೆಗಿಬೇಕೇನ? ಹ್ಞೂ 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 ಯಪ್ಪ. ಸರಿ, ನಾಷ್ಟ ಮಾಡಿ ತಯಾರಿರು, ನಾನು ಬಂದೆ. ಇಲ್ಲೇ ಒಂದಿಟ್ಟು ಕೆಲಸ ಐತಿ, ಹೋಗಿ ಬಂದು ನಿಂಗೆ ಸಾಲಿಗೆ ಬಿಟ್ಟು ಬರ್ತೇನೆ ಅಂತ.
ರೀ ತಗೋರಿ ಇದು ಡಬ್ಬಿ.
ಅಲ್ಲೇ ಇಡು, ಬಂದು ತೊಗೊಂಡು ಹೋಕೆ ಅಂತಿಬ್ರು.
ಸರಿ ಆತು.
ನೋಡ ನನ್ನ ಮಗ ಹೆಂಗ ಹೆಂಗದಾನ, ಎಷ್ಟು ಚಂದ ಇಂಗ್ಲೀಷ್ ಮಾತಾಡ್ತಾನ ಗೊತ್ತೇನ?
ಎತ್ಲಾಗರ ಆಗ್ಲಿ ಬಿಡ್ರಿ, ಚಂದ ಓದಿದ್ರ ಅಷ್ಟ ಸಾಕು.
ಸರಿ ಸರಿ, ಅವಂಗು ಡಬ್ಬಿ ಕಟ್ಟಿಡ ಬರ್ತೇನೆ, ಬಂದು ಅವ್ನ ಸಾಲಿಗೆ ಬಿಟ್ಟು ಬರ್ತೇನೆ. ಯಪ್ಪ, ಭಾಳ ಹೊತ್ತಾದ್ರ ಸಾಲ್ಯಾಗ ನಮ್ಗೆ ಪನಿಷ್ಮೆಂಟ್ ಕೊಡ್ತಾರ. ಇಲ್ಪ ಯಪ್ಪ, ನಿಂಗೆ ಪನಿಷ್ಮೆಂಟ್ ಕೊಡ್ಸಂಗಿಲ್ಲ ನಾನು, ಜಲ್ದಿನ ಬಿಟ್ಟು ಬರ್ತೇನೇನ. ಹತ್ತ ನಿಮಿಷ ಅಂದ್ರೆ ಹತ್ತ ನಿಮಿಷ ಬಂದ ಬಿಟ್ಟೆ.
ಅಪ್ಪ ಸೂರಜ, ನಿನ್ಗೂ ಡಬ್ಬಿ ತಂದು ಕೊಡ್ತಾನಂತ ಇಲ್ಲೇ ಇರ್ತೀನಿ, ನಾಷ್ಟ ಮಾಡಿ ಹೋಗ ಶಾಲೆ.
ಹ್ಞೂ ಅವ್ವ. ಏನು ಮಾಡಿ ಬೇ ಇವತ್ತು ಡಬ್ಬಿಗ?
ರೊಟ್ಟಿ ಪಲ್ಯ ಕಟ್ಟೇನ್ಪ, ಹಂಗ ಚಿತ್ರಾನ್ನ ಕಟ್ಟೇನ್.
ಏನ್ ಬೇ ಅವ್ವ, ಬರೀ ರೊಟ್ಟಿ ಪಲ್ಯ ಒಗ್ಗರಣೆ ಅನ್ನ ಸಾಕಾಗಿ ಹೋಗೈತಿ. ನಮ್ಮ ಸ್ಕೂಲ್ನಾಗ ಎಲ್ಲ ಏನ್ ಮಸ್ತ್ ಮಸ್ತ್ ನಾಷ್ಟ ತರ್ತಾರ ಗೊತ್ತೇನ? ಹಿಂಗ ಯಾರೊಬ್ರು ರೊಟ್ಟಿ ಪಲ್ಯ ತರೋಂಗೇ ಇಲ್ಲ.
ನಾಳೆ ಇಡ್ಲಿ ಮಾಡ್ಕೊಡ್ತೇನೆ ತಗೋಪ.
ಹ್ಮ್ ಸರಿ. ಯಪ್ಪ, ಇದು ಓದೋದೆಲ್ಲ ಯಾರು ಹೇಳ್ಯಾರೇನ, ನನಗರ ರಗಡಾಗ ಹೋಗ್ಬಿಟ್ಟೈತಿ.
ಅಣ್ಣ.
ಏನ್ವಾ ನಿಂದು?
ಅಣ್ಣ, ನಾಳಿಂದ ಅವ್ವ ನಂಗೂ ಶಾಲಿ ಕಳಿಸ್ತಾಳಂತ.
ಕಳಿಸ್ತಾಳಲ್ಲ, ಹೋಗು. ನನ್ ಮುಂದೇನು ಹೇಳಕ್ ಬಂದಿ ಅದನ್ನ?
ಅದ ನಿಮ್ ಸಾಲಿಗೆ ಹಾಕಲ್ಲಂತ, ಗೌರ್ಮೆಂಟ್ ಸಾಲಿಗೆ ಹಾಕ್ತಾಳಂತ.
ನಿನಗೆಲ್ಲಪ್ಪ ನಮ್ಮ ಸಾಲಿಗೆ ಹಾಕ್ತಾನ, ಹೋಗ್ ಎಲ್ಲಾರ ಓದು. ತಯಾರದೇನಪ್ಪ, ನಡಿ ಬಿಟ್ಟು ಬರ್ತಾನಂತ.
ಅಪ್ಪ.
ಏನ್ವಾ?
ನಾಳಿಂದ ನಾನು ಸಾಲಿಗೆ ಹೋಗ್ತೇನೆ.
ಏನಾರ ಮಾಡ್ಕೋ, ನನ್ಗ ಹೊತ್ತಾಗೈತಿ, ಮತ್ತೆ ಅವ್ನ ಸಾಲ್ಯಾಗನ ಪನಿಷ್ಮೆಂಟ್ ಕೊಡ್ತಾರಂತ. ನಡಿಪ, ಡಬ್ಬಿ ತಗೋ.
ರಶ್ಮಿ, ನಾಷ್ಟ ಮಾಡ್ಬಾ. ಅವ್ವ, ಅಪ್ಪ ನನ್ ಕಂಡ್ರೆ ಹಂಗ್ಯಾಕ್ ಮಾಡ್ತಾನ? ಹೆಂಗ್ವಾ? ನನ್ ಜೋಡಿ ಚಂದಾಗ್ ಮಾತಾಡೋಂಗೆ ಇಲ್ಲ. ಆಮೇಲೆ ಶಾಲಿ ಕಳ್ಸಂದ್ರ ಕಳ್ಸಕ್ ತಯಾರಿಲ್ಲ. ಯಾಕವ್ವ? ಏ ಹಂಗೇನಿಲ್ವಾ, ನಿಮ್ಮ ಅಪ್ಪಗ ನಿಮ್ಮ ಅಣ್ಣ ಚಂದಾಗ್ ಓದ್ಬೇಕು ಅನ್ನೋದಷ್ಟ ಲಕ್ಷ್ಯ ಐತ, ಹಂಗಾಗಿ ಅವ ಒಂದಿಟ್ಟು ಓದ್ಲಿ ಅಂತೇಳಿ ಅಲ್ಲೇ ಗಮನ ಕೊಡ್ತಾರ ಅಷ್ಟ. ಮತ್ತ ನೀನು ಸಾಲಿಗೆ ಹೊಂಟೆ ಅಂದ್ರ ನೀನು ಚಂದಾಗ್ ಓದಾಕತ್ರ ನಿಂಗೂ ಹಂಗ ಮಾಡ್ತಾರ. ಖರೆಗೋವ? ಹೂನ್ವಾ, ನಡಿಗ ನಾಷ್ಟ ಮಾಡ. ಇವತ್ತ ಸಾಲಿಗೆ ಹೋಗಿ ಹೆಸರು ರಚಿಸ್ ಬರ್ತಾನಂತ. ಆತವ, ಹೋಗು, ಕೈಕಾಲ್ ತೊಳ್ಕೊಂಬ. ಆತವ, ಮೊದಲು ಹೋಗಿ ನನ್ನ ಮಗಳಿಗ ಸಾಲಿಗೆ ಹೆಸರು ರಚಿಸ್ ಬರ್ಬೇಕು. ಈ ಸಾಲಿಗ ಹೆಸರು ರಚಿಸಾಕ ಏನೇನ್ ಬೇಕನ್ನೋದ ನನಗೆ ಗೊತ್ತಿಲ್ಲ. ಇರ್ಲಿ ತಗೋ, ಅವ್ರ ಲಕ್ಷ್ಮಿ ಟೀಚರ್ ಅದಾರಲ್ಲ, ಅವ್ರನ್ನ ಭೇಟಿ ಮಾಡಿ ಅವ್ರ ಸಾಲಾಗ ಹಚ್ ಬಂದ್ರಾತ. ಗಿರ್ಜಿ, ಅಯ್ಯ ಶಾರಕ್ಕ ಬಾರ, ಕುಂದ್ರ ಬಾ, ಚಾ ಮಾಡ್ಕೊಡ್ತಾನಂತ. ಯಾವ ಅದೆಲ್ಲ ಇರ್ಲಿ, ನಮ್ಮ ಮನೆಗೆ ಒಂದಿಟ್ಟು ಬರಕಾಕೇತನ ಅಂದ್ರ ನನ್ನ ಮಗಳು ನಾಳೆ ಊರಿಗೆ ಹೊಂಟಾಳಂತವ. ಆಕಿ ಮತ್ತೆ ಹಾಸ್ಟೆಲಿಗೆ ಹೋಗ್ಬೇಕಲ್ಲ, ಕಾಲೇಜ್ ಶುರು ಆಕೇತಂತ. ಏನಾನ ತಿನಿಸ್ ಮಾಡ್ಕೊಳಕ್ ಹೇಳಾಳ, ಅದಕ್ಕ ನಂಗೆ ಒಬ್ಬಾಕಿಗ ಬಾಳ ಆಕೇತ್ವ, ನೀನೊಂದಿಟ್ಟು ಬಂದ್ ಕೈ ಹಿಡಿತೇನ ಅಂತ. ಅಯ್ಯ ಅದಕ್ಕೆ ಯಾಕಷ್ಟು ಕೇಳ್ಕೊಬೇಕ ಶಾರಕ್ಕ, ಬರ್ತಾನಂತ ನಡಿ. ಆದ್ರ ಒಂದ್ ತಾಸ್ ಬಿಟ್ಟು ಬರ್ಲಾ? ಹೌದಾ, ಆತ್ ತಗೋ. ಯಾಕ? ಏನಿಲ್ಲ, ನಮ್ ರಶ್ಮಿಗ ಸಾಲಿಗೆ ಹಚ್ಚ ಬರ್ಬೇಕಂತ, ಹೋಗಿ ಸಾಲಿಗೆ ಹಚ್ಚಿಸ್ ಬಂದ್ರ ನಾಳಿಂದ ಕಳ್ಸಾಕ್ ಬರ್ತೈತಿ. ಹೌದಾ, ಯಾ ಶಾಲಿ ಕಳ್ಸಾಕತ್ತಿದಿ? ನಿನ್ ಮಗ ಸೂರಜ್ ಉಂಟನಲ್ಲ, ಆ ಶಾಲಿ ಬಾಳ್ ಚಲೋ ಐತ್ ತಗೋ, ಅಲ್ಲೇ ಹಚ್ಚಿಸ. ಇಲ್ ಶಾರಕ್ಕ, ಆಕಿಗ ಗೌರ್ಮೆಂಟ್ ಸಾಲಿಗೆ ಕಳ್ಸ್ ಬರ್ತೇನೆ. ಯಾಕವ್ವ? ದೊಡ್ಡವ್ನ್ ನೋಡಿದ್ರೆ ಚಲೋ ಶಾಲಿಗೆ ಹಚ್ಚಿರಿ, ಪಾಪ ಇದನ್ನ ಯಾಕ ಗೌರ್ಮೆಂಟ್ ಶಾಲಿಗೆ ಹಚ್ತೀರಿ? ಹಂಗಂತಂದೇಳಿ ಗೌರ್ಮೆಂಟ್ ಶಾಲೆ ಏನ್ ಕೆಟ್ಟದಲ್ಲ, ಅಲ್ಲೂ ಎಲ್ಲ ಚಲೋನ ಓದ್ತಾರ. ಮತ್ ನನ್ ಮಕ್ಳೆಲ್ಲ ಗೌರ್ಮೆಂಟ್ ಶಾಲೆಗಲ್ಲೇನ ಓದಿ ಈಗ ದೊಡ್ಡ ದೊಡ್ಡ ನೌಕರಾಗಿರೋದು. ಮತ್ ಈಗ ನನ್ ಮಗಳು ಕಾಲೇಜಿಗೆ ಹೊಂಟಾಳಲ್ಲ, ಆಕಿನೂ ಚಲೋ ಮಾರ್ಕ್ಸ್ ತೆಗ್ಯಾಕತ್ತಾಳ. ಅಂದ್ರ ನಿನ್ ಮಗನ್ ಶಾಲಿನೂ ಚಲೋ ಐತಿ, ಈಗ ಹೊಸ್ದಾಗೈತಲ್ಲ, ಇಬ್ರು ಒಂದ ಕಡೆ ಹೋಗಿದ್ರಂತ ಹೇಳಿದ್ನವ. ಯವ್ವ, ನಮ್ಮ ಮನ್ಯಾಗ ಆಕಿನ್ನ ಸಾಲಿ ಕಳ್ಸಕ ಒಲ್ಲೆ ಅನ್ನಕತ್ತಿದ್ರು.
ಇಷ್ಟೆಲ್ಲ ಆಯ್ತು ನೋಡ್ ನಮ್ಮ ಮನ್ಯಾಗ ಹಣಗ್ಲಿ. ಅಯ್ಯಯ್ಯ, ಯಾಕಂತವ ನಿನ್ ಗಂಡ ಯಾಕೆ ಹಿಂಗ್ ಮಾಡ್ತಾನ? ಏನೇನ ಶಾರಕ್ಕ, ಗಂಡ ಮಕ್ಳಿಗೆ ಓದ್ಸಿದ್ರ ನಾಳೆ ನೋಡ್ಕೊಂತಾರಂತ, ಹೆಣ್ಮಕ್ಳಾದ್ರ ಮದ್ವಿ ಮಾಡ್ಕೊಟ್ ಕೂಡ್ಲೆ ಗಂಡನ ಮನೆಗೆ ಹೋಕಾರಂತ, ಅಲ್ಲಿ ದುಡ್ದು ಹಾಕಕ್ ನಾನ್ ಯಾಕೆ ಇಲ್ಲಿ ಓದಿಸ್ಲಿ ಅಂತ. ಯವ್ವ, ನಾಳೆ ನಿನ್ ಮಗಗೂ ಒಂದ್ ಹುಡುಗಿ ಮದ್ವೆ ಆಗಿ ಬರ್ತಾಳಂದ್ರ ಆಕಿಗೆ ಅವ್ರ ಮನ್ಯಾಗ ಓದ್ಸಿರ್ತಾರಿಲ್ಲ, ಆಕಿ ಬಂದು ಇಲ್ಲೇ ದುಡಿಮೆಯರ ಮಾಡ್ತಾಳ, ಇಲ್ಲ ಮನೆ ನೋಡ್ಕೊಂಡ್ರ ಹೊಕ್ಕಾಳ, ಹೌದಲ್ಲ? ಅದು ನನ್ ಗಂಡಗೆಲ್ಲ ಅರ್ಥ ಆಗ್ಬೇಕು. ಹೆಣ್ಣು ಗಂಡು ಅಂತ ಭೇದ ಮಾಡಬಾರ್ದವ, ಹೆಣ್ಣರಾಗ್ಲಿ ಗಂಡರಾಗ್ಲಿ ಎಲ್ಲಾರ್ಗು ಚಂದ ಓದಿಸ್ಬೇಕು. ಅವ್ರಿಗ ಶಿಕ್ಷಣ ಕೊಡೋದು ಮುಖ್ಯವಾಗಿರ್ತೈತೆ ಹೊರತು ಈಗ ದೊಡ್ಡವರಾದ್ಮೇಲೆ ಅವ್ರ ಕಡೆಯಿಂದ ಹೊಳ್ಳಿ ನಾವು ಪಡಿತೇವೆ ಅನ್ನೋದು ನಮ್ಮ ಮನಸ್ಸಿನಾಗ ಇಟ್ಕೋಬಾರ್ದು. ಯಾಕ ಈಗ ಎಷ್ಟೊಂದ್ ಮನ್ಯಾಗ ಗಂಡ್ ಮಕ್ಳು ಇರ್ತಾರ, ಓದಿರ್ತಾರ, ಚಂದಾಗಿ ಕೆಲಸ ಮಾಡ್ತಿರ್ತಾರ, ಆದ್ರ ಅವ್ರು ಫಾರಿನ್ನಾಗ ಹೋಗಿ ಸೆಟ್ಲ್ ಆಗಿರ್ತಾರ, ಅಪ್ಪ ಅವ್ವ ಪಾಪ ಇಲ್ಲೇ ಒಬ್ರೇ ಇರ್ತಾರ. ಮತ್ತ ಹೆಣ್ಮಕ್ಳು ಪಾಪ ಕಲ್ತಿರ್ತಾರ, ಅವ್ರ ಅಪ್ಪ ಅವ್ನ ನೋಡ್ಕೊಂತಿರ್ತಾರ. ಕೆಲವೊಂದ್ ಗಂಡ್ಮಕ್ಳು ಅಪ್ಪ ಅವನ್ ಜೊತೆಗಿರ್ತಾರ, ಹೆಣ್ಮಕ್ಳು ನೋಡ್ಕೊಂತಿರ್ತಾರ. ಹೆಣ್ಮಕ್ಳಿಗಿದ್ದಂತ ಕರಳ ಗಂಡ್ಮಕ್ಳಿಗೆ ಕಡಿಮೆ ಅವ. ಹೆಚ್ಚಾಗಿ ಎಲ್ಲಾರ ಮನೆಗೂ ಹೆಣ್ಮಕ್ಳಿಗೂ ಓದ್ಸಾಕತ್ತಾರ ನೋಡವ, ಎಂತವ್ರ ಅಂದ್ರು ಓದಿಸ್ತಾರ. ಆದ್ರ ಇದಕ್ ನಿನ್ ಗಂಡ ಅಪವಾದಿದ್ದಂಗ ಅದ ನೋಡು. ಅದಕ್ಕ ನಾನು ಬಿಟ್ಟೇಲ್ ಶರಕ, ಆಕಿನ ಶಾಲಿ ಕಲ್ಸಬೇಕಂತಂದ್ ಹೇಳಿ ಪ್ರತಿಜ್ಞೆ ಮಾಡ್ಬಿಟ್ಟೆ ನೋಡು. ಏನಾರ ಆಗ್ಲಿ ಕೂಲಿನಲ್ಲಿ ಮಾಡ್ಯಾರ ನನ್ನ ಮಗಳ ಚಂದ ಓದಿಸ್ತೇನೆ ಶರಕ. ಅದ್ವಾ ಗಂಡ್ಮಕ್ಳು ಓದಿದ್ರ ತಾವು ತಮ್ಮನಿ ಅಷ್ಟಕ್ಕ ಸೀಮಿತವಾಗಿರ್ತಾವು. ಅದ ಹೆಣ್ಣೊಂದು ಕಲಿತ್ರ ಶಾಲೆ ಎಂದು ತೆರೆದಂತೆ. ಆಕಿಗಿದ್ದಿದ್ ಜ್ಞಾನನ ಎಲ್ಲಾರ್ಗು ಹಂಚ್ತಾಳ. ಮದುವೆ ಆದ್ಮೇಲೆ ಆಕಿನ ಮಕ್ಳಿಗೆ ಹೇಳ್ಕೊಡ್ತಾಳ, ಮನಿ ನಿಭಾಯಿಸೋದು ಹೆಂಗ ಅಂತಂದ್ ಹೇಳಿ ತಿಳ್ಕೊಂತಾಳ. ಎಂತ ಕಷ್ಟದ ಪರಿಸ್ಥಿತಿ ಬಂದ್ರು ಅದ್ರಿಂದ ಪಾರಾಗಿ ಜೀವನನ ಹೆಂಗ್ ಮಾಡೋದನ್ನೋದ್ ಕಲ್ಕೊಂತಾಳ. ಶಾಲೆ ಓದ್ಸೋದ್ರ ಜೊತೆಗೆ ಆಕಿಗ ಮನ್ಯಾಗಿಂದು ಒಂದಿಷ್ಟು ತಿಳುವಳಿಕೆ ಕೊಟ್ಬಿಟ್ರ ಎಲ್ಲಾದ್ರೊಳಗೂ ಆಕಿನೂ ಮುಂದದ. ಹೌದ್ ಶಾರಕ್ಕ, ಇದ್ ನನ್ ಗಂಡಗೆಲ್ಲ ಅರ್ಥ ಆಗ್ಬೇಕು, ಎಷ್ಟ್ ಹೇಳಿದ್ರು ಕೇಳೋದಿಲ್ಲ. ಆರಾಮದೇನ್ಪ?
ಹ್ಞೂ ಶಾರಕ್ಕ, ನಾನು ಆರಾಮದೇನಿ, ನೀವು ಆರಾಮದಿರಿ?
ನಾನು ಆರಾಮದೇನ್ಪ. ಏನ ಮಗಗ್ ಶಾಲಿಗ್ ಬಿಟ್ಟು ಬಂದೆನ?
ಹ್ಞೂ ಶಾರಕ್ಕ.
ಮತ್ತೆ ಈಕಿ ರಶ್ಮಿಗೆ ಯಾವಾಗ ಹಾಕವನಿ ಶಾಲಿಗ?
ಯಾಕೀಗ ನಾಳೆ ಈಕಿನ್ನ ಹೋಗಿ ಗೌರ್ಮೆಂಟ್ ಸಾಲಿಗೆ ಹೆಸರು ಹಚ್ಚಿಸ್ ಬರ್ತಾಳಂತ.
ಅವನಿಗೊಂದ್ ಸಾಲಿ ಈಕಿಗೊಂದ್ ಸಾಲಿ ಯಾಕಪ್ಪ ಹಂಗ?
ಏ, ಏನ್ ಮಾಡ್ತಿ ಶಾರಕ್ಕ, ಈಕಿಗೆ ಓದ್ಸಿ.
ನೋಡ್ಪ ಮಹೇಶ, ನೀ ಏನಾರ ತಿಳ್ಕೊ, ಹೆಣ್ಣು ಗಂಡು ಅಂತ ಹೇಳಿ ಭೇದ ಭಾವ ಮಾಡ್ಬೇಡ. ಹೆಣ್ಣರಾಗ್ಲಿ ಗಂಡರಾಗ್ಲಿ ಅವೆರಡು ನಿನ್ ಮಕ್ಕಳ, ಹೌದಲ್ಲ? ಒಂದ್ ಕಣ್ಣಿಗ್ ಸುಣ್ಣ ಒಂದ್ ಕಣ್ಣಿಗ್ ಬೆಣ್ಣಿ ಮಾಡ್ಬೇಡ. ಅವನೆಲ್ ಸಾಲಿಗೆ ಹಚ್ಚಿ ಅಲ್ಲೇ ಅಕ್ಕಿನೂ ಹಚ್ಚು, ಇಲ್ಲ ಅಕ್ಕಿನಲ್ಲಿ ಹಚ್ಚತಿ ಅಲ್ಲೇ ಅವನು ಕರ್ಕೊಂಡೋಗಿ ಸೇರ್ಸು. ಈಗ ನೀನು ಅಣ್ಣ ತಂಗಿ ಮಧ್ಯ ಭೇದ ಭಾವ ತರಾಕತ್ತಿದಿ, ನಾಳೆ ನಿನಗ ಅವನ ನೋಡ್ಕೊಂತಾನಂತ ಹೇಳಿ ಏನ್ ಖಾತ್ರಿ ಐತಿ? ಈಗೆಲ್ಲ ಓದಿಸ್ತೀಯಪ್ಪ, ನಾಳೆ ಅವನಿಗ ಐಷಾರಾಮಿ ಜೀವನ ಕಂಡು ಕೂಡ್ಲೆ ನಿಮ್ಮನ್ನ ಮರ್ತು ಫಾರಿನ್ ಹೋಗಿ ಸೆಟ್ಲ್ ಆದ್ರೆ ಏನ್ ಮಾಡ್ತಿದಿ? ಇಂಥವು ಎಷ್ಟಕ್ಕೊಂದ್ ನೋಡೇನ್ ನಾನು. ಇಬ್ರು ಮಕ್ಳಿಗ ಚಂದಾಗಿ ಕಲಸು, ಸಮಾನವಾಗಿ ನೋಡ್ಕೋ, ಚಂದಾಗಿ ಪ್ರೀತಿ ಕೊಡು, ಅವಾಗ ಇಬ್ರು ನಿನ್ ಜೊತೆಗೆ ಇರ್ತಾರ. ಮಗಳನ್ನ ಮದುವೆ ಮಾಡಿ ಕಳ್ಸಿದ್ಮೇಲೂ ತಾಯಿಕಿಂತ ತಂದೆ ಮೇಲೆ ಪ್ರೀತಿ ಜಾಸ್ತಿ ಇರ್ತೈತೆ ಆಕಿಗ. ಹಿಂಗ ಒಂದ್ ಈಟ್ ಏನಾರ ಆಗೈತಿ ಅಂತ ಫೋನ್ ಹಚ್ಚ, ನಿಂತ ಕಾಲ್ ಮೇಲೆ ಬರ್ತಾಳಕಿ. ನೀನ್ ಈಗ ಹೆಂಗ ಬೆಳೆಸ್ತಿ ನೋಡು, ಹಂಗ ಮುಂದ ಅವ್ರ ನಿನ್ನ ನೋಡ್ಕೊಂತಾರ. ನೀನೇ ಇಬ್ರು ಮತ್ತೆ ಭೇದ ಭಾವ ತಂದಿ ಅಂದ್ರ ನಾಳೆ ನಿನ್ ಮಗನ ನಿನ್ನ ನೋಡ್ಕೊಳ್ಳೋದಿಲ್ಲ ನೋಡ್ಪ.
ಹೌದು ಶಾರಕ್ಕ, ನೀ ಹೇಳಿದ್ದು ನಿಜ. ನಾಳೆನ ಅಕ್ಕಿನ್ನೂ ಕರ್ಕೊಂಡು ಹೋಗಿ ನಮ್ಮ ಸೂರಜನ ಶಾಲೆಗ ಹೆಸರು ಹಚ್ಚಿಸ್ ಬಂದ್ಬಿಡ್ತೇನೆ. ಅವ್ರಿಬ್ರ ಕಡೆಯಿಂದ ನಾನೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಇಬ್ರು ಚಂದೆಗೆ ಓದಿ ಅವ್ರ ಜೀವನ ಅವ್ರು ಕಟ್ಕೊಳ್ಳಿ.
ಇದು ಖರೆ ಮಾತ್ಪ ರೀ, ಖರೆ ಹೇಳಕತ್ತೀರಿ?
ಹೌದು ಗಿರ್ಜಿ, ನಂದು ತಪ್ಪಾತು, ಕ್ಷಮಿಸ್ಬಿಡು. ನಾಳೆ ಲಘುನ ಎದ್ದು ತಯಾರಾಗ ಆಕಿನ ಕರ್ಕೊಂಡು ಹೋಗಿ ಹೆಸರು ಹಚ್ಚಿಸ್ ಬರೋನ್.
ಹಂಗಾಗ್ಲಿ ರೀ.
ಅವ್ವ ರಶ್ಮಿ.
ಅಪ್ಪ
ಬಾರವಾ ಇಲ್ಲೇ.
ಏನಪ್ಪ?
ಅವ್ವ ಮಗಳ, ನಾಳೆ ನಿನಗ ನಾನಾ ಕರ್ಕೊಂಡೋಗಿ ಹೆಸರು ಹಚ್ಚಿಸ್ ಬರ್ತೇನೆ. ನೀನು ನಿಮ್ಮ ಅಣ್ಣ ಒಂದ ಸಾಲೆಗೆ ಹೋದ್ರೇನಾ?
ಸರಿಯಪ್ಪ.
ಹೂನ್ವಾ ಮಗಳ, ಚಂದಾಗಿ ಓದ್ತಿಲ್ಲ?
ಹ್ಞೂ ಯಪ್ಪ.
ಶಾರಕ್ಕ, ನೀವು ಬಂದು ನನ್ನ ಕಣ್ ತೆರೆಸಿದ್ರಿ.
ನೀವೆಲ್ಲ ಚಂದಾಗಿದ್ರ ಅಷ್ಟ ಸಾಕಪ್ಪ. ಗಿರ್ಜಿ, ಹಂಗಾರೆ ಬರ್ತೀಯಲ್ಲ ನಮ್ಮ ಮನೀಗ? ಹ್ಞೂ ಶಾರಕ್ಕ, ಈಗ ಬರ್ತೇನೆ ನೋಡಿ. ಇವ್ರಿಗೆ ಡಬ್ಬಿ ಕಟ್ ಕೊಟ್ಟ ನಿನ್ ಜೋಡಿನ ಬರ್ತೇನೆ ತಡಿ. ನಮಸ್ಕಾರ ಸ್ನೇಹಿತರೆ, ಕತೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ನಿಮ್ಗೆ ಕತೆ ಹೆಂಗ ಅನಿಸ್ತು ಅಂತಂತ ಹೇಳಿ ಕಮೆಂಟ್ ಮಾಡ್ರಿ. ಇಷ್ಟ ಆದ್ರೆ ಒಂದ್ ಲೈಕ್ ಕೊಡ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
S.
Perfect look sir, ಬೇಗ.
ಕೊಡ್ರಿ.
ಅಕ್ಕ, ಭಾವ, ಏನ್
ಒಳಗಡೆ ಅಂತೂ ಏನು ಸೂಪರ್ ಕಾಣ ಮ್ಯಾಮ್.